ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ಕತೆ ಜೊತೆ ಬಂದಿದ್ದೀನಿ. ಕತೆ ಹೆಸರು ಬಲಶಾಲಿ ಆನೆ. ಒಂದಾನೊಂದು ಕಾಡಿನಲ್ಲಿ ಒಂದು ಹತ್ತಿ ಮರದ ಮೇಲೆ ಗುಬ್ಬಿಗಳ ದಂಪತಿಗಳು ವಾಸ ಮಾಡ್ತಿರ್ತವೆ. ಸ್ವಲ್ಪ ದಿನಗಳ ನಂತರ ಹೆಣ್ಣು ಗುಬ್ಬಿ ಒಂದು ಮೊಟ್ಟೆಯನ್ನು ಇಡುತ್ತದೆ. ಆಗ ದಂಪತಿಗಳಾದ ಗುಬ್ಬಿಗಳು ತುಂಬ ಸಂತೋಷವಾಗಿ ಖುಷಿಯಾಗಿರ್ತವೆ. ಆಮೇಲೆ ಒಂದಿನ ಆನೆ ಹತ್ತಿ ಮರದ ಎಲೆಗಳನ್ನು ತಿನ್ನಲು ಮರದ ಹತ್ತಿರ ಆನೆ ಬರುತ್ತೆ. ಬಂದಾಗ ಗುಬ್ಬಿಗಳು ಹೇಳ್ತವೆ, ಆನೆಯಣ್ಣ, ಆನೆಯಣ್ಣ, ನನ್ನ ಮರ ಕೊಂಬೆಗಳನ್ನು ಬೀಳಿಸಬೇಡಿ, ಮರದ ಕೊಂಬೆಗಳನ್ನು ಕೆಳಗೆ ಬೀಳಿಸಬೇಡಿ, ನನ್ನ ಮೊಟ್ಟೆಗಳು ಒಡೆದು ಹೋಗುತ್ತವೆ ಅಂತ ಗುಬ್ಬಿಗಳು ಹೇಳ್ತವೆ. ಆಗ ಆನೆ, ನನಗೇನಾಗಬೇಕು, ನಂಗೆ ಬೇಕಾಗಿರೋದು ಮರದ ಎಲೆಗಳು, ನಾನು ಎಲೆಗಳನ್ನು ತಿನ್ನಬೇಕು, ಕೊಂಬೆ ಮುರಿದೋಗಲಿ, ಮೊಟ್ಟೆಗಳ್ಯಾರು ಒಡೆದೋಗ್ಲಿ, ನನಗೇನಾಗಬೇಕಿತ್ತು, ನಾನಂತೂ ಇವಾಗ ಎಲೆಗಳನ್ನ ತಿನ್ನುವೆ ಅಂತ ಆನೆ ಕೊಂಬೆಗಳನ್ನ ಎಳೆಯೋಕ್ಕೆ ಶುರು ಮಾಡ್ತು. ಪಾಪ ಗುಬ್ಬಿಗಳು ಹೇಳಿದ ಮಾತು ಆನೆ ಕೇಳಲೇ ಇಲ್ಲ. ಆಮೇಲೆ ಆನೆ ಮರದ ಎಲೆಗಳನ್ನು ತಿಂದು ಆಮೇಲೆ ಆ ಮೊಟ್ಟೆಗಳೆಲ್ಲ ಕೆಳಗಡೆ ಬಿದ್ದು ಒಡೆದು ಹೋದವು. ಮತ್ತು ಮರದ ಕೊಂಬೆಗಳು ಎಲ್ಲ ಕೆಳಗಡೆ ಬಿದ್ದೋದವು. ಆಮೇಲೆ ಪಾಪ ಗುಬ್ಬಿ ದಂಪತಿಗಳಿಗೆ ತುಂಬ ಬೇಜಾರಾಗುತ್ತೆ. ತುಂಬ ಬೇಜಾರಾಗಿ ಗುಬ್ಬಿಗಳು ಅಳ್ತಾ ಇರ್ತವೆ. ಏನು ಮಾಡೋದು ಇದಕ್ಕೆ, ಈ ಆನೆಗೆ ಏನಾದ್ರು ಒಂದು ಮಾಡಬೇಕಲ್ಲ ಅಂಥೇಳಿ ಗುಬ್ಬಿಗಳು, ಎರಡು ಗುಬ್ಬಿಗಳು ಜೋರಾಗಿ ಅಳ್ತಿರ್ತವೆ. ಆವಾಗ ಒಂದು ಜೋಡಿ ಕಾಗೆಗಳು ಬರ್ತವೆ. ಅವು ಬಂದು, ಯಾಕೆ, ಏನಾಯಿತು, ಯಾಕೆ ಅಳ್ತಾ ಇದ್ದೀರಾ, ಏನಾಗಬೇಕಿತ್ತು ಅಂತ ಎರಡು ಕಾಗೆಗಳು ಕೇಳ್ತವೆ. ಆಗ ಗುಬ್ಬಿಗಳು ಹೇಳ್ತವೆ, ನಾವು ಮರದ ಮೇಲೆ ಮೊಟ್ಟೆಗಳನ್ನು ಇಟ್ಟಿದ್ದೆವು, ಆದರೆ ಆನೆ ಬಂದು ಎಲ್ಲನೂ ಕೆಳಗಡೆ ಬೀಳಿಸಿ ಎಲ್ಲ ಮೊಟ್ಟೆಗಳನ್ನು ಒಡೆದು ಎಲೆಗಳನ್ನು ತಿಂದು ಹೋಯಿತು.
ನನಗೆ ತುಂಬ ಬೇಜಾರಾಗ್ತಿದೆ, ಹೆಂಗಿರೋದು ಈ ಥರ, ಈ ಥರ ಆದರೆ ಯಾವ ಥರ ಇರೋದು ನಾವು ಅಂತ ಗುಬ್ಬಿಗಳು ಅಳ್ತವೆ. ಆಮೇಲೆ ಕಾಗೆಗಳು, ಹೌದಾ, ಬನ್ನಿ ಬನ್ನಿ, ನಾನು ಆನೆಗೆ ತಕ್ಕ ಪಾಠವನ್ನು ಕಲಿಸ್ತೀನಿ ಅಂತ ಹೇಳಿ ಆಮೇಲೆ ಅಲ್ಲಿಂದ ಹೋಗ್ತಾ ಇರುವೆಗಳು ಮತ್ತು ಕಪ್ಪೆಗಳು ಎಲ್ಲ ಜೋಡಿ ಆಯ್ತವೆ. ಇವರೆಲ್ಲ ಎಲ್ಲ ಒಟ್ಟಿಗೆ ಆಗ್ತವೆ, ಸ್ನೇಹಿತರಾಗ್ತಾರೆ ಎಲ್ಲರೂ. ಆಗ ಗುಬ್ಬಿ ತನ್ನ ಗೆಳೆಯರನ್ನೆಲ್ಲ ಕರೆದುಕೊಂಡು ಆನೆಯ ಬಳಿ ಹೋಗ್ತಾ ಇರುತ್ತೆ. ಆನೆನ ಹುಡಿಕೊಂಡು ಹೋಗ್ತಾ ಇರುತ್ತೆ. ಎಲ್ಲಿದ್ದಾನೆ ಆನೆ, ಅದನ್ನು ನಾನು ಸಾಯಿಸ್ತೀನಿ ಅಂತ ಇರುವೆ, ಕಪ್ಪೆ ಮತ್ತು ಕಾಗೆಗಳು ಎಲ್ಲ ಆನೆಗಳನ್ನ ಹುಡಿಕೊಂಡು ಹೋಗುತ್ತೆ. ಆಮೇಲೆ ಆನೆ ಅಲ್ಲಿ ಕಾಡಿನ ಒಳಗೆ ಮೇಯ್ತಾ ಇರುತ್ತೆ. ಆಗ ಇರುವೆ ಫಸ್ಟು ಇರುವೆ ಸರದಿ ಬರುತ್ತೆ. ಇರುವೆ ಆನೆಯ ಕಿವಿ ಒಳಗಡೆ ನುಗ್ಗಿ ಆನೆಯನ್ನು ಕಚ್ಚುತ್ತಾ ಇರುತ್ತೆ ಕಿವಿ ಒಳಗಡೆ. ಅದು ನೋವು ತಡೆಯೋಕ್ಕಾಗಲ್ಲ ಆನೆಗೆ, ಅದು ಮೂರ್ಛೆ ತಪ್ಪಿ ಕೆಳಗಡೆ ಬೀಳುತ್ತೆ. ನಂತರ ಕಾಗೆಯ ಸರದಿ ಬರುತ್ತೆ. ಕಾಗೆ ಮರದ ಮೇಲೆ ಕೂತಿರುತ್ತೆ. ಅದು ಹಾರಿ ಬಂದು ಆನೆ ಮೇಲೆ ಕುಳಿತು ಅದರ ಚೂಪಾದ ಕೊಕ್ಕಿನಿಂದ ಕುಕ್ಕಿ ಕುಕ್ಕಿ ಎಲ್ಲವನ್ನು, ಕಣ್ಣಿರುತ್ತಲ್ಲ ಆನೆ ಕಣ್ಣು, ಅದನ್ನೆಲ್ಲ ಚೆನ್ನಾಗಿ ಕೊಕ್ಕಿನಿಂದ ಕುಕ್ಕಿ ಕಣ್ಣು ಕಾಣಬಾರ್ದಂಗೆ ಮಾಡುತ್ತೆ. ಪಾಪ ಅದಕ್ಕೆ ಆಮೇಲೆ ಆನೆಗೆ ಕಣ್ಣೇ ಕಾಣಲ್ಲ. ಆಮೇಲೆ ಸರಿ ಅವೆಲ್ಲ ಹೋಗ್ತವೆ. ಮತ್ತು ಆನೆಗೆ ಜ್ಞಾನ ಬಂದು ನೀರು ಕುಡಿಬೇಕಾಗುತ್ತೆ. ಅದಕ್ಕೆ ಕಿರ್ಚಿ ಕಿರ್ಚಿ ಗಂಟಲೆಲ್ಲ ಒಣಗೋಗಿರುತ್ತೆ. ಅದು ಹೆಂಗೋ ಹುಡಿಕೊಂಡು ಒಂದು ಕೊಳದ ಹತ್ತಿರ ಹೋಗುತ್ತೆ ಆನೆ. ಕೊಳದ ಹತ್ರ ಹೋದ್ಮೇಲೆ ನೀರು ಕುಡಿಯೋಕ್ಕೆ ಅಂತ ಹೋಗುತ್ತೆ. ಆವಾಗ ಕಪ್ಪೆ ಕೊಳದ ಹತ್ರ ಅದು ವಟ ವಟ ಅಂತಿರುತ್ತೆ. ಕಪ್ಪೆ ವಟ ವಟ ಅಂತಿರುತ್ತಲ್ಲ, ಆವಾಗ ಆನೆಗೆ ಕೊಳದ ಹತ್ರ ಇದ್ದೀನಿ ಅಂತ ಗೊತ್ತಾಗಲ್ಲ. ಅದು ಒಂದು ಗುಂಡಿ ಹತ್ರ ಓಡೋಗೋದು, ಕಾಣಿಸಲ್ವಲ್ಲ ಅದಕ್ಕೆ. ಹಾಗಾಗಿ ಆನೆ ಕೊಳದ ಹತ್ರ ಇದ್ದೀನಿ ಅಂದ್ಬಿಟ್ಟು ಅಂಥೇಳಿ ಗುಂಡಿ ಹತ್ರ ಹೋಗುತ್ತೆ.
ಗುಂಡಿ ಹತ್ರ ಹೋದಾಗ ಅದು ಗುಂಡಿಗೆ ಕಾಲು ಜಾರಿ ಒಳಗೆ ಬಿದ್ದು ಹೋಗುತ್ತೆ. ಆವಾಗ ಆನೆ ಸತ್ತೇ ಹೋಗುತ್ತೆ. ಆಗ ಎಲ್ಲ ಇರುವೆಗಳು, ಕಪ್ಪೆಗಳು, ಕಾಗೆ ಎಲ್ಲ ಸಂತೋಷವಾಗಿ ಗುಬ್ಬಿಗಳನ್ನು ಕರೆದುಕೊಂಡು ಅದರ ಜಾಗಕ್ಕೆ ಹೋಗುತ್ತೆ. ಆಗ ಗುಬ್ಬಿಗಳ ದಂಪತಿಗಳು ಕಾಗೆಗಳು ಮತ್ತು ಇರುವೆಗಳು, ಕಪ್ಪೆಗಳಿಗೆ ಧನ್ಯವಾದ ಹೇಳಿ ಸಂತೋಷದಿಂದ ಆ ಮರದಲ್ಲಿ ವಾಸ ಮಾಡ್ತವೆ. ಈ ಕಥೆಯ ನೀತಿ ಏನೆಂದರೆ, ಶಕ್ತಿಗಿಂತ ಯುಕ್ತಿ ಮೇಲು. ಓಕೆ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕತೆ. ಎಲ್ಲರಿಗೂ ಧನ್ಯವಾದಗಳು.